ರಾಣಿ, ಮಗುನ್ ಕಳ್ಕೊಂಡಿದ್ ನೋವು ಅಂತ ಏನು ಹೇಳ್ತಾ ಇದ್ಯಾ ನೀನು?
ತುಂಬ ಎತ್ತರದಿಂದ ಬಿದ್ದರು. ಎಲೆಗಳ ರಾಶಿ ಮೇಲೆ ಬಿದ್ದಿದ್ದರಿಂದ ಗರ್ಭಪಾತವಾಗಿದೆ.
ಹೌದು ಸರ್, ಟೀಚರ್ ಅಮ್ಮ ಬೆಟ್ಟದಿಂದ ಬಿದ್ದಾಗ ಗರ್ಭಪಾತ ಆಯಿತು. ಆ ವಿಷಯ
ಅದು ಸರ್, ಇಬ್ಬರೇ ಕಾರಲ್ಲಿ ಹೋಗೋಣವಾ?
ಏನಂತ ನೀನು?
ಹೌದು ಸರ್, ಅವತ್ತು ರಾಜ್ಯೋತ್ಸವ ದಿನ ಟೀಚರ್ ಅಮ್ಮನಿಗೆ ತಾವು ಗರ್ಭಿಣಿ ಅನ್ನೋ ವಿಚಾರ ಗೊತ್ತಾಯ್ತಂತೆ. ಈ ಸಿಹಿ ಸುದ್ದಿನ ನಿಮಗೆ ಹೇಳಬೇಕು ಅಂತಾನೆ ಬಂದ್ರಂತೆ. ಆದ್ರೆ ಅವ್ರ ಜೊತೆಗೆ ಹೋದವನು ಆ ಕೆಟ್ಟ ವ್ಯಕ್ತಿ ಅನ್ನೋದು ಅವ್ರಿಗೆ ಗೊತ್ತಾಗ್ಲಿಲ್ವಂತೆ. ಕೆಟ್ಟ ವ್ಯಕ್ತಿ ನಾವು ಟೀಚರ್ ಅಮ್ಮನ ಬೆಟ್ಟದಿಂದ ತಳ್ಳಿಬಿಟ್ಟಂತೆ. ಬೆಟ್ಟದಿಂದ ಬಿದ್ದು ನಮ್ಮ ಟೀಚರ್ ಅಮ್ಮನಿಗೆ ಗರ್ಭಪಾತ ಆಯ್ತು ಅನ್ನೋ ಸುದ್ದಿನ ವೈದ್ಯರು ಹೇಳಿದ್ರು.
ಲಾಲಿ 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 ಲಾಲಿ.
ನನ್ನ ಮಗು.
ಮಲಗಿರುವ ಭೂಮಿಗೆ ಚಂದಿರನ ಲಾಲಿ, ಮಗುವಂತ ಮನಸ್ಸಿಗೆ ಮುದ್ದಾದ ಲಾಲಿ. ಮಲಗಿರುವ ಭೂಮಿಗೆ ಚಂದಿರನ ಲಾಲಿ, ಮಗುವಂತ ಮನಸ್ಸಿಗೆ.
ಸರ್, ಸರ್ ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಸರ್, ಪ್ಲೀಸ್.
ರಾಣಿ, ಹೇಗೆ ಸಮಾಧಾನ ಮಾಡ್ಕೊಳ್ಳಿ? ನಂದು ಕಾವೇರಿನು ಎಷ್ಟು ದಿನದ ಕನ್ಸು ಗೊತ್ತಾ? ನಮ್ಗೊಂದು ಪುಟ್ಟ ಮಗು ಆಗ್ಬೇಕು, ಅದು ಕೂಡ ಪುಟ್ಟ ಕಾವೇರಿ ಆಗ್ಬೇಕು ಅಂತೆಲ್ಲ ಅಂದ್ಕೊಂಡಿದ್ವಿ. ಅವನಿಗೆ ನಾವೇನ್ ದ್ರೋಹ ಮಾಡಿದ್ವಿ? ನಮ್ಮ ಮೇಲಿರೋ ದ್ವೇಷಕ್ಕೆ ಪಾಪ ಆ ಪುಟ್ಟ ಮಗುನ.
ನಾನು ಮಾತ್ರ ಅವನನ್ನು ಸುಮ್ಮನೆ ಬಿಡಲ್ಲ. ಈ ಕ್ಷಣನೇ ಇವತ್ತೊಂದು ಕತೆ ಮುಗಿಬೇಕು.
Sir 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 sir, teacher ಅಮ್ಮ ಏನು ಹೇಳಿದ್ರು? ಕೋಪದ ಕೈಗೆ ಬುದ್ಧಿ ಕೊಡಬೇಡಿ ಅಂತ ಹೇಳಿಲ್ವಾ? ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ಇದ್ರ ಹಿಂದೆ ಯಾವುದೋ ದೊಡ್ಡ ಷಡ್ಯಂತ್ರ ಇದೆ. ಅದು ಏನಂತ ನಾವು ಕಂಡು ಹಿಡಿಯೋಣ. ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ. ನೋವು ಏನು ಅಂತ ನನಗೂ ಅರ್ಥ ಆಗುತ್ತೆ, ಆದ್ರೆ ಸ್ವಲ್ಪ ತಾಳ್ಮೆಯಿಂದ ಇರಿ. ನೋಡಿ, ಟೀಚರ್ ಅಮ್ಮ, ನಮ್ಮ ಟೀಚರ್ ಅಮ್ಮ ಏನೋ ಒಂದು ಮಾಡ್ತಾರೆ. ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ.
ಸಾಗರದ ಅಲೆಗೂ ದಣಿವು, ಪರ್ವತಕ್ಕೂ ಬೀಳೋ ಭಯವು, ಮಳೆಯ ಹನಿಗೂ ಬಂತು ನೋಡುದ, ಶಶಿಗೆ ಕಳಚಿ ಹೋಯಿತು ಖುಷಿಯ ಸ್ನೇಹ. ಹಾರಾಡೋ ಮೋಡವಿಂದು ರೆಕ್ಕೆಗಳ ಮುರಿದುಕೊಂಡು ನಿಂತಿದೆ ಮಂಕಾಗಿ ಸುಮ್ಮನೆ. ತಂಗಾಳಿ ಅಂಗಳವು ದಂಗಾಗಿ ಬೆವರಿರೋ ಸೂಚನೆ, ಬೆಂಕಿ ಮಳೆಗೆ ಬಂದ ಮೇಲೆ ಹೂವು.
ಸರ್, ಮನೆಗೆ ಕರ್ಕೊಂಡು ಹೋಗಿಲ್ಲ ಅಂತ ಅಳ್ತಾ ಇದ್ದೀರಾ? ದಯವಿಟ್ಟು ನನ್ನ ಕ್ಷಮಿಸಿ ಸರ್. ಇದೆಲ್ಲ ಒಳ್ಳೇದಕ್ಕೆ ಅಲ್ವಾ ಮಾಡ್ತಾ ಇರೋದು?
ಆದರೂ ಹೇಳ್ತಿ, ಎಲ್ಲ ವಿಷಯ ಹೇಳಿದ್ರಿ, ಮುಖ್ಯವಾದ ವಿಷಯನೇ ಮುಚ್ಚಿಟ್ಬಿಟ್ರಲ್ಲ ನೀವು. ನಿಮ್ಗೆ ಅಬೋಷನ್ ಆಗಿದ್ದ ವಿಷಯ ನನ್ನ ಹತ್ರ ಹೇಳಲ್ವಲ್ಲ?
ಟೀಚರ್ ಅಮ್ಮ, ನನ್ನ ಕ್ಷಮಿಸ್ಬಿಡಿ. ಈ ವಿಷಯ ಅವ್ರಿಗೆ ಗೊತ್ತುಂಟು ಅನ್ಕೊಂಡಿದ್ದೆ.
ಪರವಾಗಿಲ್ಲ ಅಣ್ಣ, ಯಾವಾಗಿದ್ರೂ ವಿಷಯ ಗೊತ್ತಾಗ್ಬೇಕಾಗಿತ್ತಲ್ವಾ?
ಆದರೂ ನನ್ನಿಂದ ತಪ್ಪಾಯ್ತು. ಅಗಸ್ತ್ಯ ಸರು ತುಂಬ ನೊಂದ್ಕೊಂಡಿದ್ದಾರೆ. ಟೀಚರಮ್ಮ, ನೀವೇ ಸಮಾಧಾನ ಮಾಡಿ.
ಬಾಳು ಎಂಬ ಪುಸ್ತಕದ ಪುಟ ತೆರೆದು ಮನಸಾರೆ ಪ್ರೀತಿಯನ್ನು ಪದ ಬರೆದೆ. ಗೀಚಿದಂಥ ಲೇಖನಿಯೇ ಕಣ್ಣು ಕುಕ್ಕಿತು. ಮೇಳದಲ್ಲಿ ಮನೆ ಕಟ್ಟಿ ದೀಪ ಹಚ್ಚಿದೆ. ಆ ಪ್ರೀತಿ ಬೆಳಕಲ್ಲಿ ಕಣ್ಮುಚ್ಚಿದೆ. ರೆಪ್ಪೆ ತೆರೆಯೋ ಮುಂಚೆ ಎಲ್ಲ ಸುಟ್ಟು ಹೋಯಿತೆ. ನಿಂತಿರೋ ಕಡೆಯೇ ಭೂಕಂಪ, ಇಲ್ಲಿ ಯಾರಿಗೆ ಬೇಕೋ ಅನುಕಂಪ. ಸಾವಿರ ಸಿಡಿಲ ನಡುವಲ್ಲೂ ಬೆಳದಿಂಗಳ ಹುಡುಕೋ ದೇಶಾಪ. ಪ್ರೀತಿಗೆ ಎಂದಿಗೂ ಸೋಲಿಲ್ಲ ಅನ್ನೋ ಗಾದೆಯು ತಪ್ಪಾಗಿ ಹೋಯ್ತಲ್ಲ.
ನಾವಿಬ್ರು ಮಗು ಬೇಕು ಅಂತ ಎಷ್ಟೆಲ್ಲ ಆಸೆ ಪಟ್ಟಿದ್ವಿ. ಆದ್ರೆ
ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ ಸರ್. ನಮ್ಮ ಕೈಗೆ ದಕ್ಕಿದ್ದಷ್ಟೇ ನಮ್ದು, ನಮಗೆ ದಕ್ಕಿಲ್ದಿದ್ದು ನಮ್ದಲ್ಲ ಅಂತ ಅನ್ಕೋಬೇಕಷ್ಟೆ. ನನಗೂ ಆ ಸಮಯದಲ್ಲಿ ತುಂಬ ನೋವಾಯ್ತು ಸರ್. ಒಂದ್ ಕಡೆ ನನ್ನ ಕರುಳಿನ ಕುಡಿನ ಕಳ್ಕೊಂಡಲ್ಲ ಅನ್ನೋ ನೋವು, ಇನ್ನೊಂದ್ ಕಡೆ ನನ್ನ ಗಂಡನೇ ನನ್ನ ಬೆಟ್ಟದಿಂದ ತಳ್ಬಿಟ್ರಲ್ಲ ಅನ್ನೋ ಆಘಾತ. ಏನ್ ಮಾಡ್ಬೇಕಂತಾನೆ ತೋಚ್ಲಿಲ್ಲ. ಆದ್ರೆ ಅವರು ನೀವಲ್ಲ ಅಂತ ಗೊತ್ತಾದಾಗ ನನಗೆ ಎಷ್ಟು ಸಮಾಧಾನ ಆಯ್ತು ಗೊತ್ತಾ?
ನೀನು ಅಗಸ್ತ್ಯನ್ ಕರ್ಕೊಂಡು ಬಂದಿದ್ದು ಅವನೇನಾದ್ರೂ ನೋಡಿದ್ನಾ?
ಇಲ್ಲ ಅಜ್ಜಿ, ಯಾರು ನೋಡೋದಕ್ಕೆ ಸಾಧ್ಯನೇ ಇಲ್ಲ.
ಮತ್ತೆ ಇಷ್ಟು ದಿನ ಇಲ್ಲೇ ಇದ್ದವನು ಇವತ್ತು ಹೇಗೆ ಎಸ್ಕೇಪ್ ಆದ?
ಅದೇ ನನಗೂ ಅರ್ಥ ಆಗ್ತಿಲ್ಲ. ಅವನು ಇಲ್ಲೇ ಎಲ್ಲಾದರೂ ಇದ್ದಿದ್ರೆ ಫೋನ್ ಅಟೆಂಡ್ ಮಾಡ್ತಿದ್ದ. ಯಾರ ಫೋನು ಅಟೆಂಡ್ ಮಾಡ್ತಿಲ್ಲ ಅಂದರೆ ಎಸ್ಕೇಪ್ ಆಗಿರ್ಬೋದು.
ಒಳ್ಳೇದೇ ಆಯ್ತಲ್ಲವಾ, ಪೀಡೆ ತೊಲಗ್ತು ಅಂದ್ರೆ ಆಯ್ತು.
ಇಲ್ಲ ಅಣ್ಣ, ಹಾಗೆ ಅನ್ಕೊಳ್ಳೋದಕ್ಕಾಗದೇ ಇಲ್ಲ. ಯಾಕಂದ್ರೆ ಅವನಷ್ಟೇ ಹೋಗಿಲ್ಲ, ಅವನ ಜೊತೆಗೆ ಎಷ್ಟೋ ಸತ್ಯಗಳು ಗುಟ್ಟುಗಳು ಹೋಗಿವೆ. ಅದನ್ನೆಲ್ಲ ನಾವು ಆಚೆ ತೆಗಿಬೇಕು ಅಂದ್ರೆ ಅವನಿಲ್ಲಿ ನಮ್ಗೆ ಬೇಕೇ ಬೇಕು.
ಮತ್ತೇನು ಮಾಡೋದು ಹೆಂಡ್ತಿ ಇವಾಗ?
ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ ಸರ್.
ಹಾ, ನಮ್ಮಲ್ಲಿ ಕೆಲವ್ರನ್ನ ಬಿಟ್ಟು ಹುಡುಕ್ಸೋಣ.
ಹಾಗೆ ಮಾಡ್ಬೋದಣ್ಣ, ಆದ್ರೆ ತುಂಬಾ ಸಮಯ ತಗೊಳುತ್ತೆ. ಅಕಸ್ಮಾತ್ ಅವನು ಪರಾರಿ ಆಗ್ಬೇಕು ಅಂತಾನೆ ಹೋಗಿದ್ರೆ ಅಷ್ಟು ಸುಲಭವಾಗಿ ನಮ್ ಕೈಗೆ ಸಿಗಾಕೊಳ್ಳಲ್ಲ.
ಹೌದು ಕಾವೇರಿ, ನಾವಿದಕ್ಕೆ ಏನಾದರೂ ಬೇರೆ ಪ್ಲಾನ್ ಮಾಡಬೇಕು.
ಅಜ್ಜಿ, ನನಗೊಂದು ಉಪಾಯ ಹೊಳಿತು. ಅಗಸ್ತ್ಯ ಸರ್ ಹೇಗೋ ವಾಪಸ್ ಬಂದಿದ್ದಾರೆ. ನಮ್ಗಳಿಗಷ್ಟೇ ಇವರು ನಿಜವಾದ ಅಗಸ್ತ್ಯ ಸರ್ ಅಂತ ಗೊತ್ತು, ಅಲ್ಲಿರೋರ್ಗೆ ಯಾರಿಗೂ ಗೊತ್ತಿಲ್ಲ. ಇವ್ರೇನಾದ್ರೂ ಅವನ್ ಥರನೇ ನಾಟಕ ಮಾಡಿದ್ರೆ ಸತ್ಯ ಏನು ಅಂತ ಆಚೆ ಬರುತ್ತೆ.
ಪ್ಲಾನ್ ಚೆನ್ನಾಗಿದೆ, ಸತ್ಯ ಹೇಗೆ ಹೊರಗೆ ಬರುತ್ತೆ?
ಅಕಸ್ಮಾತ್ ಅವನನ್ನ ಯಾರಾದ್ರೂ ದಾಳ್ವಾಗಿ ಬಳಸ್ಕೊಳ್ತಾ ಇದ್ರೆ ಅಗಸ್ತ್ಯ ಸರ್ನೇ ಅವನು ಅಂತ ಅನ್ಕೊಂಡು ಬಂದ್ ಮಾತಾಡ್ತಾರೆ. ಆಗ ಅದ್ರ ಹಿಂದೆ ಯಾರಿದ್ದಾರೆ, ಏನ್ ಉದ್ದೇಶ ಇಟ್ಕೊಂಡು ಈ ತರ ಮಾಡ್ತಿದ್ದಾರೆ ಅನ್ನೋದು ನಾವು ತಿಳ್ಕೊಬೋದು.
ಶಬಾಷ್, ಪರ್ಫೆಕ್ಟ್ ಪ್ಲಾನ್.
Sounds good. ನೀವು ಹೇಳ್ತಿರೋದು ರಿಯಲ್ ಅಗಸ್ತ್ಯ ಫೇಕ್ ಅಗಸ್ತ್ಯ ಆಗಬೇಕು, ರೈಟ್?
Correct sir.
ಆದ್ರೆ ನಾವು ತುಂಬಾ ಹುಷಾರಾಗಿರ್ಬೇಕು ಸರ್. ನಂಗೆ ಯಾಕೋ ವೃಂದ ಮತ್ತೆ ವಿವೇಕ್ ಅವ್ರ ಮೇಲೆ ತುಂಬಾ ಅನುಮಾನ. ವೃಂದ ವಾಪಸ್ ಬರೋದಕ್ಕೇನಾದ್ರೂ ಹೀಗ್ ಮಾಡಿದ್ಲಾ ಅಂತ. ಆದ್ರೆ ನಮ್ಮ ಹತ್ರ ಸಾಕ್ಷಿ ಇಲ್ದಿರೋದ್ರಿಂದ ಏನು ಅಂದ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ.
You right ಹೆಂಡತಿ. ಅವಳು ಮನೆಗೆ ವಾಪಸ್ ಬಂದಿದ್ದಾಳೆ ಅಂದ ಕೂಡಲೇ ನನಗೂ ಇದೇ ಡೌಟ್ ಬಂದಿದ್ದು.
ಹೌದು, ಅವ್ರಿಗೆ ನಿಮ್ಗಳನ್ನು ಬಿಟ್ಟರೆ ಬೇರೆ ಯಾರ ಮೇಲೆ ದ್ವೇಷ ಇರೋಕ್ಕೆ ಸಾಧ್ಯ? ನನಗೆ ಕೋಪ ಬರ್ತಿರೋದು ಏನಕ್ಕೆ ಗೊತ್ತಾ? ಇಷ್ಟೆಲ್ಲ ಮಾಡಿದ್ರು ದ್ರೋಹ, ಅವಳನ್ನ ತಲೆ ಮೇಲಿಟ್ಕೊಂಡು ಮೆರೆಸ್ತಾ ಇದ್ದಾರೆ. ಯಾರು? ನಿನ್ನಮ್ಮ ಅನಿಕಾ.
ಈ ವಿಷಯ ಇಲ್ಲಿಗೆ ಬಿಟ್ಬಿಡೋಣ ಅಜ್ಜಿ. ಅಗಸ್ತ್ಯ ಸರ್ ಈ ಪರಿಸ್ಥಿತಿಗೆ ವೃಂದನೇ ಕಾರಣ ಅನ್ನೋ ವಿಚಾರ ಅತ್ತೆಗೆ ಅನಿಕಾ ಅವ್ರಿಗೆ ಗೊತ್ತಾದಾಗಾದ್ರೂ ಅವರು ವೃಂದನ ದೂರ ಇರ್ತಾರ ನೋಡೋಣ.
ಆದ್ರೆ ಇದೆಲ್ಲ ಸಾಬೀತಾಗ್ಬೇಕಲ್ಲ ಟೀಚರ್ ಅಮ್ಮ.
ಅದನ್ನೇ ನಾವು ಮಾಡಕ್ ಹೊರಟಿರೋದು ಅಣ್ಣ. ಈಗ ನಂಗೆ ವೃಂದನ್ ಮೇಲೆ ತುಂಬಾ ಅನುಮಾನ ಇದೆ, ಆದ್ರೆ ಅದೇ ಸತ್ಯ ಅಂತ ಅಲ್ಲ. ಅಗಸ್ತ್ಯ ಸರ್, ನಿಮ್ಗೆ ಆ ಮನೆಗ್ ಹೋದಾಗ ವೃಂದನ್ ಮುಖ ನೋಡಿ ತುಂಬಾ ಕೋಪ ಬರ್ಬೋದು. ಆದ್ರೂ ನೀವು ಸಹಿಸ್ಕೋಬೇಕು, ಯಾಕಂದ್ರೆ ನಾವು ಸತ್ಯನ ಕಂಡಿಡಿಯೋ ಹಂತದಲ್ಲಿದ್ದೀವಿ. ನೀವು ಅವಳು
Win the game.
ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ, ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ, ಸುಗ್ಗಿ ಸಿರಿ ಅರಳಿತು ಗಲಗಲ ಗಲಗಲ ಸವಿಯುವ ಸಿಹಿ ಫಲ ಹೋ, ತುಂಬಿ ತುಳುಕಲಿ ಆನಂದ ಕಲರವ ನಾಡಿಗೆ, ಹೇ ಭೂಮಿಗೆ.
ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ.
ಹೇ ಬಂಗಾರ ತೆನೆ ತೆನೆ ಎಲ್ಲ ಬಂಗಾಡಿ ಮನೆ ಮನೆಗೆ.
ವಿನ್ನರ್ಸ್!
ಹಬ್ಬ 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 ಹಬ್ಬ,
ಇದು ಕರುನಾಡ ಮನೆ ಮನೆ ಹಬ್ಬ.
ರವಿ, ಗೆದ್ದವ್ರಿಗೆ ಏನು ಬಹುಮಾನ ಇಲ್ವಾ?
ಅಮ್ಮ. ಇದೆಯಲ್ಲಮ್ಮ.
ಏನು?
ಯಾರು ಗೆದ್ದಿರ್ತಾರೋ ಅವ್ರ ಗಂಡ ಹೆಂಡತಿ, ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ ಮುತ್ತು ಕೊಡಬೇಕು.
ಹಾ.
ಮುತ್ತು ಕೊಡಲ ಮುತ್ತು ಕೊಡಲ ದಿವಸಾಯಿ ಕೆನ್ನೆಗೊಂದನ್ನು, ಒತ್ತಿ ಬಿಡಲ ಒತ್ತಿ ಬಿಡಲ ಮನಸಾಯಿ ಕಾಲಿಂಗ್ ಬೆಲ್ಲನ್ನು, ಸಡಿಲ ಮಾಡಿ ಬಿಡಲ ಈ ನಿನ್ನ ಬಿಗಿಯಾದ ಮೈಯನೇ.
ಮುತ್ತು ಕೊಡಲ ಮುತ್ತು ಕೊಡಲ ದಿವಸಾಯಿ ಕೆನ್ನೆಗೊಂದನ್ನು, ಒತ್ತಿ ಬಿಡಲ ಒತ್ತಿ ಬಿಡಲ ಮನಸಾಯಿ ಕಾಲಿಂಗ್ ಬೆಲ್ಲನ್ನು, ಸಡಿಲ ಮಾಡಿ ಬಿಡಲ ಈ ನಿನ್ನ ಬಿಗಿಯಾದ ಮೈಯನೇ.
ಅಡುಗೆ ಸಖತ್ತಾಗಿದೆ. ಪೊಂಗಲ್ ತುಂಬ ಚೆನ್ನಾಗಿದೆ. ಅಂಬಿಕಾ, ನೀನೇನ ಮಾಡಿದ್ದು?
ಏನಮ್ಮ ನೀನು, ಅಡುಗೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ಯಾ ಅಂದಮೇಲೆ ಅಂಬಿಕನ್ ಕೇಳ್ತಿದ್ಯಲ್ಲ ನೀನ್ ಮಾಡಿದ್ದ ಅಂತ. ಇಷ್ಟು ಚೆನ್ನಾಗಿ ಅಡುಗೆ ಮಾಡಿದಾಳೆ ಅಂದಮೇಲೆ ಅದು ನೇತ್ರನೇ ಮಾಡಿರೋದು.
ರೀ, ನಿಮ್ದು ಯಾಕೋ ಅತಿ ಆಯ್ತು. ನಂಗೇನ್ ಅಡಿಗೆನೆ ಮಾಡೋದಕ್ ಬರಲ್ವಾ?
ನಾನು ಹಂಗೆ ಹೇಳಿದ್ನಾ? ಅಡುಗೆ ಮಾಡಕ್ ಬರಲ್ಲ ಅಂತ? ಯಾವತ್ತಾದ್ರೂ ಮಾಡಿ ಬಡಿಸಿದ್ರೆ ತಾನೇ ನನಗೆ ಗೊತ್ತಾಗೋದು ಅಡುಗೆ ಮಾಡಕ್ ಬರುತ್ತೆ ಇವಳಿಗೆ ಅಂತ.
ಡ್ಯಾಡ್, ಮಾಮ್ನ ರೇಗ್ಸಿದ್ ಸಾಕು. ನನ್ಗಂತೂ ತಲೆ ಕೆಟ್ಟೋಗಿದೆ. ಸುಮ್ಮನೆ ಊಟ ಮಾಡಿ. ಕಾವೇರಿ, ಇಷ್ಟು ದಿನ ನಿನಗ್ ಮೆಮೊರಿ ಲಾಸ್ ಆಗಿತ್ತಂತೆ, ಈಗ ಮೆಮೊರಿ ವಾಪಸ್ ಬಂತಂತೆ. ಕೇಳೋದಿಕ್ಕಂತೂ ಸಖತ್ತಾಗಿದೆಯಲ್ಲ?
ನಾನು ಅದನ್ನೇ ಕೇಳೋಣ ಅಂತಿದ್ದೆ. ಅಲ್ಲ, ಇಷ್ಟು ಒಳ್ಳೆ ಟ್ರೀಟ್ಮೆಂಟ್ ಯಾವ ಹಾಸ್ಪಿಟಲ್ ಕೊಟ್ಟರು ಕಾವೇರಿ?
ಅಲ್ವಾ ಬ್ರೋ? ಹೇಳು ಕಾವೇರಿ. ಟೆಲ್ ಮೀ, ಇಷ್ಟು ಬೇಗ ಹೇಗ್ ಮೆಮೊರಿ ವಾಪಸ್ ಬಂತು? ನೋಡಿ ಅದ್ಗೆ, ನಾನ್ ಕೇಳಿದ್ರೆ ಹೇಳ್ತಾ ಇಲ್ಲ, ಅಟ್ಲೀಸ್ಟ್ ನೀವಾದ್ರೂ ಕೇಳಿ ಹೇಳ್ಬೋದು.
ಕಾವೇರಿ, ಹೇಳು.
ಕಾವೇರಿ, ಈಗೇನ್ ಹೇಳ್ತೀಯೋ ಇಲ್ವೋ?
ವೃಂದ, ಹಬ್ಬದ ಊಟ ಮಾಡ್ತಾ ಇದ್ದೀವಿ, ಈಗ ಯಾಕದಲ್ಲ?
ಅಜ್ಜಿ, ಯಾಕೆ ನನ್ ಕ್ವಶನ್ ಕೇಳ್ಬಾರ್ದಾ?
ಪ್ರಶ್ನೆಗಳು ಯಾರು ಬೇಕಾದರೂ ಕೇಳಬಹುದು, ಆದರೆ ಆನ್ಸರ್ ಮಾಡಬೇಕು ಅಂತ ರೂಲ್ಸ್ ಏನಿಲ್ವಲ್ಲ. ಈಗ ನೋಡು, ನಾನು ಕೇಳ್ಬೋದಲ್ವಾ, ಅಗಸ್ತ್ಯ ಕರೆದ ತಕ್ಷಣ ನೀನು ಯಾಕೆ ಬಂದೆ ಅಂತ? ನಿನಗೇನು ಮಾನ ಮರ್ಯಾದೆ ಇಲ್ವಾ? ಇಷ್ಟೆಲ್ಲ ಅವಮಾನ ಮಾಡಿ ಹೊರಗಡೆ ಕಳಿಸಿದ್ರು ಕೂಡ ಯಾಕೆ ಮತ್ತೆ ವಾಪಸ್ ಬಂದೆ ಅಂತ ನಾನು ಕೇಳ್ಬೋದಲ್ವಾ? ಅದಕ್ಕೆ ನೀನು ಉತ್ತರ ಕೊಡ್ತೀಯಾ? ಹೇಳು ವೃಂದ.
ವೃಂದ, ಹೇಳ್ತೀಯೋ ಇಲ್ವೋ?
ಅಜ್ಜಿ, this is too much. Vrinda ಈಗ ನಮ್ ಗೆಸ್ಟ್.
ಖಂಡಿತ ಇಲ್ಲ, ನಾವ್ಯಾರೂ ಗೆಸ್ಟ್ ಅಂತ ಅನ್ಕೊಂಡಿಲ್ವಲ್ಲ. ಟಾಪಿಕ್ ಏನಾದರೂ ಚೇಂಜ್ ಆದರೆ ನಾನು ಹಾಗೆ ಮಾತಾಡಬೇಕಾಗಿ ಬರುತ್ತೆ. ಓಕೆನಾ? ಊಟ ಮಾಡಿ.
ಇವ್ರು ಯಾರು ಅಂತ ಆಶ್ಚರ್ಯ ಆಗ್ತಿರ್ಬೇಕಲ್ವಾ ನಿಂಗೆ? ಇವರು ನನ್ ಗಂಡ ಅಗಸ್ತ್ಯ ಸರ್. ನೋಡು, ಈ ಜಾಗನ ಸರಿಯಾಗಿ ನೋಡು. ನಿನಗೆ ಈ ಜಾಗ ನೆನ್ಪಿದ್ಯಾ? ಸರಿಯಾಗಿ ನೋಡು, ನೆನ್ಪಿರ್ಬೇಕಲ್ವಾ?
ಕಾವೇರಿ, ನಾವ್ಯಾವತ್ತು ಈ ಜಾಗಕ್ಕೆ ಬಂದಿದ್ದೀವಿ? ನನಗೆ ಏನೋ ನೆನಪಾಗ್ತಾ ಇಲ್ಲ. ನನಗೇನೋ ಇಲ್ಲಿಗೆ ಫಸ್ಟ್ ಟೈಮ್ ಬಂದಿದ್ದೀವಿ ಅಂತ ಅನಿಸ್ತಿದೆ. ಅದ್ ಸರಿ, ನಾವ್ಯಾಕೆ ಇಲ್ಲಿಗೆ ಬಂದಿದ್ದೀವಿ? ಇವತ್ತೇನಾದರೂ ಸ್ಪೆಷಲ್ ಡೇನಾ?
ಅಬ್ಬಬ್ಬಬ್ಬಬ್ಬಬ್ಬ, ಎಂತ ಪ್ರತಿಭೆ, ಎಂತ ಕಲೆ! ನಿಂಗೆ ಒಳ್ಳೆ ನಟ ಅನ್ನೋ ಪ್ರಶಸ್ತಿ ಕೊಡ್ಬೇಕು. ನಿನ್ನನ್ನ ಇಲ್ಲಿ ಯಾರು ಕಳ್ಸ್ಕೊಟ್ಟಿದಾರೋ ನನಗೆ ಗೊತ್ತಿಲ್ಲ, ಆದ್ರೆ ಚೆನ್ನಾಗಿ ನಟನೆ ಮಾಡೋದ್ ಮಾತ್ರ ಹೇಳ್ಕೊಟ್ಟಿದ್ದಾರೆ ಅಲ್ವಾ ಸರ್?
ನಾನ್ಯಾಕೆ ನಟನೆ ಮಾಡಲಿ? ಹಾಗೆ ನೋಡೋಕ್ಕೋದ್ರೆ ನೀನು ನಟನೆ ಮಾಡಿದ್ದು ಇಷ್ಟು ದಿನ ದುರ್ಗಿ ಅಂತ ಹೇಳ್ಕೊಂಡು.
ಪರವಾಗಿಲ್ಲ ಕಣಯ್ಯ, ಚೆನ್ನಾಗಿ ಮಾತಾಡ್ತೀಯ. ಇಲ್ಲಿಗೆ ನಾನು ಕರ್ಕೊಂಡ್ ಬಂದ್ಮೇಲಾದ್ರೂ ನಿನಗೆ ಪಾಪ ಪ್ರಜ್ಞೆ ಕಾಡಿ ಸತ್ಯ ಹೇಳ್ತೀಯ ಅನ್ಕೊಂಡೆ. ಯಾವ ಪ್ರಯೋಜನನೂ ಇಲ್ಲ. ಯಾವ ಕಳ್ಳ ತಾನೆ ನನ್ ಕಳ್ಳ ಅಂತ ಒಪ್ಕೋತಾನೆ ಹೇಳಿ?
ಅಲ್ಲ ಕಾವೇರಿ, ಏನು ಮಾತಾಡ್ತಿದ್ಯಾ ನೀನು? ಕಳ್ಳ ಒಪ್ಕೋಬೇಕು ಅವಕಾಶ ನನಗೇನು ಅರ್ಥ ಆಗ್ತಿಲ್ಲ.
ಸಾಕ್ ಸಾಕು, ಎಷ್ಟು ಅಂತ ನಾಟಕ ಮಾಡ್ತೀಯ? ನಿನ್ ಬಂಡವಾಳ ಎಲ್ಲ ಬಯಲಾಗಿದೆ. ನಿನ್ ಮುಖವಾಡ ಕಳ್ಚಿ ಅಸ್ಲಿ ಮುಖನ ಎಲ್ರಿಗೂ ತೋರ್ಸೋ ಸಮಯ ಬಂದಿದೆ. ಯಾಕೆ ಸುಮ್ನಾಗ್ಬಿಟ್ಟೆ? ಏನ್ ಮಾತಾಡೋದು ಅಂತ ಗೊತ್ತಾಗ್ತಿಲ್ವಾ? ಅಥವಾ ಇವ್ರಿಗೆಲ್ಲ ಹೇಗ್ ಸತ್ಯ ಗೊತ್ತಾಯ್ತು ಅಂತ ಯೋಚನೆ ಮಾಡ್ತಿದ್ಯಾ? ನಿಜವಾದ ಭಯ ಈಗ ನಿನ್ ಕಣ್ಣಲ್ಲಿ ಕಾಣಿಸ್ತಾ ಇದೆ.